ನಮಸ್ಕಾರ ಎಲ್ರಿಗೂ. ಡಿ ವಿ ಜಿಯವರು ಅನೇಕ ವಿಷಯಗಳನ್ನು ಬಾಳ್ಗೆ ಸಲುವ ತತ್ವ ಅಂತನ್ನುವಂತಹ ವಿಚಾರಗಳನ್ನು ನಮಗೆ ಕೊಟ್ಟಿದ್ದಾರೆ. ಅದರಲ್ಲಿ ಸಾಕಷ್ಟು ವಿಚಾರಗಳು, ವಿಷಯಗಳು ಬರುತ್ತೆ. ಒಂಥರ ಸುಖ ಸಂಸಾರಕ್ಕೆ ಬೇಕಾಗಿರುವಂತಹ ಗುಟ್ಟು ಅಂತ ಅನ್ನುವಂತಹ ಒಂದು ವಿಷಯವನ್ನೇ ತೆಗೆದುಕೊಳ್ಳೋಣ. ಸಂಸಾರ ಸುಖ ಅಂತ ಹೇಳಿ ಅಂತ ಬರೆದಿದ್ದಾರೆ ಒಂದು ಕಗ್ಗಗುಚ್ಛ, ಸುಖಭ್ರಾಂತಿ ಅಂತ ಇನ್ನೊಂದು ಬರೆದಿದ್ದಾರೆ. ಹಾಗಾಗಿ ಅದನ್ನೆಲ್ಲ ನೋಡ್ತಾ ಇತ್ತು ಅಂದರೆ ನಮಗೆ ಸಂಸಾರದಲ್ಲಿ ಸುಖವಾಗಿರೋದು ಹೇಗೆ ಅಂತ ಅನ್ನೋದು ಗೊತ್ತಾಗುತ್ತೆ. ಎಲ್ಲರೂ ಬಯಸೋದು ಹಾಗೇನೆ, ಒಟ್ಟಿನಲ್ಲಿ ನಾನು ಸುಖವಾಗಿರಬೇಕಪ್ಪ ಅಂತಂದರೆ. ಹಾಗಾದರೆ ಎಲ್ಲದರಲ್ಲೂ ಎಲ್ಲವುದರಲ್ಲೂ ನಾನು ಸುಖ ಸಂತೋಷವನ್ನು ಪಡಿಬೇಕು ಅಂದರೆ ನಮಗೂ ತಕ್ಕಂಥ ಅರ್ಹತೆ, ಕ್ಷಮತೆ ಇರಬೇಕಲ್ವ? ನಾವು ಅದನ್ನ ಯೋಚಿಸ್ಬೇಕಾಗತ್ತೆ. ಸರ್ವಃ ಸರ್ವತ್ರ ನಂದತು ಅಂತನ್ನುವಂತಹ ಒಂದು ಋಷಿಮುನಿಗಳ ಆಶಯ. ಎಲ್ಲರೂ ಎಲ್ಲವಾಗಲೂ ಕೂಡ ನಗುನಗುತ್ತಾ ಚೆನ್ನಾಗಿರಲಿ ಅಂತ ಹೇಳಿ ಅಂತ. ಸರ್ವಃ ಸಮೃದ್ಧಿ ಮಾಪ್ನೋತು, ಇದೊಂಥರ ಆಶೀರ್ವಾದ ಮಂತ್ರಗಳ ಹಾಗೆ, ಎಲ್ರಿಗೂ ಸಮೃದ್ಧಿಯಾಗಿ ಎಲ್ಲವೂ ಸಿಗಲಿ ಅಂತ ಅನ್ನೋದಕ್ಕೆ ಹಾರೈಕೆ. ಆದರೆ ನಿಜವಾದಂತಹ ಮಾನವ ಧರ್ಮವನ್ನು ನಾವು ಅನುಸರಿಸಿದರೆ ಸುಖ, ಶಾಂತಿ, ಸಮೃದ್ಧಿ ನಮ್ಮೆಲ್ಲರಿಗೂ ಸಿಗುತ್ತೆ ಅಂತ ಅನ್ನೋದು ಗೊತ್ತಿರುವಂತಹ ವಿಚಾರ. ಆದರೆ ಡಿ ವಿ ಜಿ ಅವರು ಒಂದು ಕಗ್ಗವನ್ನು ಬರೆದಿದ್ದಾರೆ. ಹಾಗಾಗಿ ಅದರ ಕುರಿತು ಒಂದು ಸ್ವಲ್ಪ ವಿಚಾರವನ್ನು ಮಾಡೋಣಂತೆ. ಸಾಕು ಸಾಕೆನಿಪುದದು ಲೋಕ ಸಂ ಸಂಪರ್ಕ ಸುಖ, ಸೋಕಿದೆಡೆ ತುರಿಯನೆಬ್ಬಿಸುವ ತುರುಚಿ ಇದು, ಮೂಕನವೇ ತುರಿಸದಿರೆ ತುರಿಯುತ್ತಿರೆ ಹುಣ್ಣುರಿತ, ಮೂಕನ ಅಪಹಾಸ್ಯವಿದು mankutimma ಅಂತಾರೆ. ಒಂದು ಉಪಮೆಯನ್ನು ಕೂಡ ಕೊಟ್ಬಿಡ್ತಾರೆ, ಮೂಕನ ಅಪಹಾಸ್ಯ ಮಾಡದಂತೆ ಅಂತ ಹೇಳಿ ಅಂತ. ಯಾಕೆ ಹೀಗಾಗುತ್ತೆ ಯೋಚನೆ ಮಾಡಬೇಕಲ್ಲ. ಏನು ಹೇಳ್ತಾರೆ ಅಂತಂದರೆ, ಸಾಕು ಸಾಕೆನಿಸುವುದು ಲೋಕ ಸಂಪರ್ಕ ಸುಖ, ಸೋಕಿದೆಡೆ ತುರಿಯ ನೆಬ್ಬಿಸುವ ತುರುಚಿ ಇದು. ಆ ತುರ್ಚಂಗಿ ಸೊಪ್ಪು ಅಂತ ಒಂದು ಇರುತ್ತದು, ಅದನ್ನು ಮುಟ್ಟಿದ್ರೆ ಸಾಕು ನಮಗೆ ಕಡಿತ ಉಂಟಾಗತ್ತೆ. ಅಂದರೆ ಈ ಲೋಕ ಸಂಪರ್ಕ ಅಂತ ಅನ್ನೋದು ಈ ಥರ ಒಂಥರ ಕಡಿತ ಉಂಟಾಗತ್ತೆ ಅಂತ ಅನ್ನೋ ಹಾಗೆ ಬರೆದಿದ್ದಾರೆ. ಆದರೆ ನಾವು ಇದನ್ನ ಸರಿಯಾಗಿ ಬಿಡಿಸ್ಕೋಬೇಕಷ್ಟೇ. ಮೂಕನವೇ ತುರಿಸದಿರೆ, ತುರಿಸ್ಲಿಲ್ಲದೆ ಇದ್ದರೆ ಅಯ್ಯೋ ಕಡಿತ ಆಗ್ತಿರುತ್ತೆ, ಸುಮ್ಮನೆ ಹೇಗಪ್ಪ ಕೂತ್ಕೊಳ್ಳೋದು ಅಂತ. ಕೆರೆದ್ರೆ ಇನ್ನಷ್ಟು ಕೆರಿಬೇಕು ಅಂತ ಅನಿಸುತ್ತೆ, ಅವಾಗ ಹುಣ್ಣಾಗತ್ತೆ ಅಂತ, ರಣವಾಗತ್ತೆ, ವ್ರಣವಾಗತ್ತೆ ಅಂತ ಹೇಳಿ ಅಂತ. ಆದರೆ ಇದನ್ನು ಹೇಗಪ್ಪ ಅಂತಂದರೆ ಮೂಕನ ಅಪಹಾಸ್ಯವಿದು ಅಂತ. ಮೂಕಂಗೆ ಅಪಹಾಸ್ಯ ಮಾಡಿದ್ರೆ ಪಾಪ ಮಾತಾಡೋಕ್ಕೆ ಬರಲ್ಲ ಅವನಿಗೆ, ಅವನನ್ನು ಅಪಹಾಸ್ಯ ಮಾಡಿ ತಡ್ಕೊಳ್ಳೋಕ್ಕೂ ಆಗಲ್ಲ, ಏನು ಮಾಡಬೇಕು ಅಂತ ಹೇಳಿ ಅಂತ. ಅದಕ್ಕೇನು ಸೂತ್ರಗಳನ್ನು ಬೇಕಾದಷ್ಟು ಕೊಟ್ಟಿದ್ದಾರೆ ಡಿ ವಿ ಜಿಯವರು. ಒಟ್ಟು ಬಾಳುವುದ ಕಲಿಯೋ mankutimma ಅಂತ ಒಂದು ಪದ್ಯದಲ್ಲಿ, ಎಲ್ಲರೊಳಗೊಂದಾಗು mankutimma ಅಂತ ಇನ್ನೊಂದರಲ್ಲಿ, ತಬ್ಬಿಕೊಳ್ಳೋ ವಿಶ್ವವನು ಅಂತ ಹೇಳಿ ಅಂತ ಇನ್ನೊಂದರಲ್ಲಿ. ಅಂದರೆ ಇವೆಲ್ಲ ಸಮಷ್ಟಿಯ ದೃಷ್ಟಿಯಿಂದ ನಾವು ಜೀವನ ಮಾಡಬೇಕಾಗಿರುವಂಥದ್ದು. ಆದರೆ ಈ ಲೋಕ ಸಂಪರ್ಕ ಸುಖ ಅಂತ ಇದೆಯಲ್ಲ, ಸಾಕು ಸಾಕೆನಿಪುದು ಅಂತ ಯಾಕೆ ಅನಿಸುತ್ತೆ ಅಂತಂದರೆ, ಸಂಬಂಧಗಳು ಸರಿಯಾಗಿ ರೂಪುಗೊಳ್ಳದಿದ್ದಲ್ಲಿ ಅಥವಾ ಸಂಭಾಳಿಸುವಲ್ಲಿ ನಾವೇನಾದರೂ ವಿಫಲರಾದರೆ ಆ ಥರ ಅನಿಸುತ್ತೆ ನಮಗಷ್ಟೇ. ಅದೊಂಥರ ತುರ್ಚಂಗಿ ಸೊಪ್ಪು ಅಂತ ಆಗಲೇ ಹೇಳಿದೆ, ಕೆರಿಲೇಬೇಕು, ಕೆರೆಯದೇ ಇರೋಕ್ಕಾಗಲ್ಲ. ಆದರೆ ಒಂಥರ ಕಷ್ಟ ಆಗುತ್ತೆ. ಇದೊಂಥರ ಬಿಸಿ ತುಪ್ಪ ಇದ್ದಂಗೆ, ನುಂಗಕ್ಕೂ ಆಗಲ್ಲ ಉಗುಳಕ್ಕೂ ಆಗಲ್ಲ ಅಂತ ಹೇಳಿ ಅಂತ dvg ಮತ್ತೊಂದು ಕಡೆ ಇದಕ್ಕೆ ಪುಷ್ಟಿಯಾಗುವಂತಹ ಒಂದು ವಿಚಾರವನ್ನು ಬರೀತಾರೆ. ರುಚಿಯೊಪ್ಪೆ ರಸನೆಗದು ಶೂಲವು ಉದರಕ್ಕೆ. ರುಚಿಯೊಪ್ಪೆ ರಸನೆಗದು ಶೂಲ ಉದರಕ್ಕೆ. ಏನೋ ತುಂಬ ಚೆನ್ನಾಗಿದೆ, ರುಚಿಯಾಗಿದೆ ಅಂತ ನಾಲ್ಗೆಗೆ ಅನ್ನಿಸ್ಬಿಡ್ತು ಅಂತಂದರೆ ಅದು ಉದರಕ್ಕೆ ತೊಂದರೆ ಆಗುತ್ತೆ ಅಂತ ಹೇಳಿ ಅಂತ. ತ್ವಚೆ ಬೇಳುವ ತಂಗಾಳಿಯಂ ಬೇನೆ ಎದೆಗೆ ಅಂತ. ಆಹಾ, ತುಂಬ ಚೆನ್ನಾಗಿದೆಯಪ್ಪ, ತಣ್ಣಗೆ ಗಾಳಿ ಬೀಸ್ತಾ ಇದೆ ಅಂತಂದರೆ ಕೆಮ್ಮು ನೆಗಡಿ ಆಗುತ್ತೆ ಅಂತ. ಹೇಗೆ ಇದರಿಂದ ಹೊರಗೆ ಬರೋದು ಅಂತ ಹೇಳಿ ಅಂತ ಅನಿಸುತ್ತೆ ನಮಗೆ. ಅಂದರೆ ಈ ಸುಖ ಸಂಸಾರಕ್ಕೆ ಒಂದು ಉದಾಹರಣೆಯನ್ನು ಕೊಟ್ಬಿಟ್ರೆ ಚೆನ್ನಾಗಿರುತ್ತೆ ಅಂತ ಅನ್ಸೋಣ. ಒಂದು ನವದಂಪತಿಗಳು ಚೆನ್ನಾಗಿರ್ತಾರೆ, ಚೆನ್ನಾಗಿ ಸೆಟ್ಲಾಗಿರ್ತಾರೆ. ಅವ್ರ ಅಮ್ಮ, ಆ ಹುಡುಗನ ಅಮ್ಮ ಒಂದು ದಿವಸ ಇವ್ರ ಮನೆಗೆ ಬರ್ತಾನೆ, ಅವ್ರು ಬೇರೆ ಇರ್ತಾರೆ, ಬರ್ತಾರೆ. ಬಂದು ನೋಡಿದರೆ ಏನನ್ಸುತ್ತೆ ಅವ್ರ ಅಮ್ಮಂಗೆ ಅಂತಂದರೆ, ಭಾರತದಲ್ಲೇ ಇದ್ದರೂ ಒಬ್ಬರು ಅಮೇರಿಕದಲ್ಲಿ ಇನ್ನೊಬ್ಬರು ಇಂಗ್ಲೆಂಡಲ್ಲಿ ಇದ್ದಾರೆ ಅಂತ ಅನ್ನೋ ಹಾಗೆ ಅನಿಸುತ್ತೆ. ನೋಡ್ತಾಳೆ ಒಂದೆರಡು ದಿವಸ, ಏನೋ ಹೇಳಬೇಕು ಅಂತ ಅನಿಸುತ್ತೆ. ಹಾಗೆ ಇಬ್ಬರನ್ನೂ ಕೂರಿಸ್ಕೊಂಡು ಹೇಳ್ತಾಳೆ, ನೋಡಪ್ಪ ನಿಮಗೊಂದು ವಿಷಯವನ್ನು ಹೇಳ್ತೀನಿ, ಕೇಳ್ಕೊಳ್ಳಿ, ಆಮೇಲೆ ನಿಮಗೇನು ಬರುತ್ತೋ ಎಷ್ಟಾಗುತ್ತೋ ಆ ಥರ ಮಾಡಿ ಅಂತ ಅಂದ್ಬಿಟ್ಟು ಅಂತ. ಎರಡು ಪ್ರಸಂಗ ಹೇಳ್ತೀನಿ ಅಂತ. ಒಂದು ಪ್ರಸಂಗದಲ್ಲಿ ಗಂಡ ಪೇಪರ್ ಓದ್ತಾ ಕೂತಿರ್ತಾನೆ, ಹೆಂಡತಿ ಕಾಫಿ ತಂದು ಕೊಡ್ತಾಳೆ, ಇವನು ಓದ್ತಾ ಇರ್ತಾನೆ. ಆಗ ಹೆಂಡತಿ ಹೇಳ್ತಾಳೆ, ನಿಮ್ಗೊಂದು ಮಾತು ಹೇಳಬೇಕಿತ್ತು. ಹ್ಞೂ ಹೇಳಲ್ಲ ಅಂತ ಹೇಳ್ತಾನೆ. ಅವಳು ಹೇಳೋಕ್ಕೆ ಶುರು ಮಾಡಿದಾಗ ಇವನು ಹ್ಞೂ ಹ್ಞೂ ಅಂತ ಇರ್ತಾನೆ, ಹ್ಞೂ ಹ್ಞೂ ಅಂತ ಅಂತಲೇ ಇರ್ತಾನೆ. ಆಮೇಲೆ ಎಷ್ಟೋ ಹೊತ್ತಾದ್ಮೇಲೆ ನೋಡ್ತಾಳೆ, ನೋಡ್ತಾನೆ ಇವನು ಗಂಡ, ಹೆಂಡತಿ ಅಳ್ತಾ ಇರ್ತಾಳೆ. ಯಾಕವ್ವ ಅಳ್ತಾ ಇದೀಯಾ ಅಂತ ಕೇಳಿದರೆ, ಹೌದು ನಾನು ಹೇಳಿ ಮುಗಿಸಿ ಎಷ್ಟೋ ಹೊತ್ತಾಗಿದೆ, ನೀ ಇನ್ನೂ ಹ್ಞೂ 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 ಅಂತಲೇ ಹೇಳ್ತಿದೆಯಲ್ಲ, ನಾನು ಹೇಳಿದ್ದನ್ನು ನೀನು ಕೇಳಿಸ್ಕೊಂಡೇ ಇರಲ್ಲ. ಇನ್ನೊಂದು ವಿಚಾರ, ಗಂಡ ಹೆಂಡತಿ ಜಗಳ ಆಡ್ತಾಯಿದ್ರು. ಒಂಥರ ಅಹಂ ಅಹಂಕಾರ ಜಾಸ್ತಿ, ನಾನೇ ಹೆಚ್ಚು ನೀನೇ ಹೆಚ್ಚು ಅಂತ ಹೇಳಿ ಅಂತ. ಅದರ ಬಗ್ಗೆ ಒಂದು ಪ್ರಸಂಗವನ್ನು ಹೇಳ್ತೀನಿ ಅಂತ. ಹೆಂಡತಿ ಗಂಡಂಗೆ ಹೇಳ್ತಾಳಂತೆ, ನನಗೊಂದು ಕನಸು ಬಿತ್ತು, ಆ ಕನಸಿನಲ್ಲಿ ನಾನು ನೀವು ಇಬ್ಬರು ಕೂತಿದ್ವಿ, ನಿಮ್ಮ ಮುಂದೆ ಎರಡು ನಮ್ಮ ಮುಂದೆ ಎರಡು ಮಡಕೆ ಇತ್ತು, ಒಂದರಲ್ಲಿ ಹೊಲಸು ತುಂಬಿತ್ತು, ಇನ್ನೊಂದರಲ್ಲಿ ಜೇನು ತುಂಬಿತ್ತು. ಹೊಲಸು ತುಂಬಿದ ಕೈ ಮಡಕೆನಲ್ಲಿ ನೀವು ಕೈ ಹಾಕಿದ್ರಿ, ಜೇನು ತುಂಬಿದ ಮಡಕೆನಲ್ಲಿ ನಾನು ಕೈ ಹಾಕಿದ್ದೆ ಅಂತ. ಗಂಡ ಸಿಟ್ಟು ಬಂದ್ಬಿಟ್ಟು, ಅದು ಹಾಗಲ್ಲ, ಎಲ್ಲವಾಗಲೂ ನೀನು ಹೀಗೆ ಹೇಳ್ತೀಯ, ನಂಗೆ ಗೊತ್ತು, ನನ್ನ ಕೈ ಜೇನಿನ ಮಡಕೆಯಲ್ಲಿತ್ತು, ನಿನ್ನ ಕೈ ಹೊಲಸಿನ ಮಡಕೆಯಲ್ಲಿತ್ತು ಅಂತ ಹೇಳು ಅಂತ. ಯಾಕಷ್ಟ ಆ ಥರ, ನಾನು ಹೇಳೇ ಇಲ್ಲ ಇನ್ನು, ಪೂರ್ತಿ ಪೂರ್ತಿ ಕೇಳಿ ಅಂತ. ಆ ಕನಸಿನ ಮುಂ ಮುಂದಿನ ಭಾಗದಲ್ಲಿ ನಾನು ನಿಮ್ಮ ಕೈಯನ್ನು ನೆಕ್ತಾ ಇದ್ದೆ, ನೀವು ನನ್ನ ಕೈಯನ್ನು ನೆಕ್ತಾ ಇದ್ರಿ ಅಂತ ಹೇಳಿ ಅಂತ. ಅಲ್ಲಿಗೆ ಏನು ಅಂತಂದರೆ, ನಾವು ವಿಷಯಗಳನ್ನು ಹೇಳುವಾಗ ತಾದಾತ್ಮ್ಯತೆಯಿಂದ ಕೇಳಬೇಕು, ಪೂರ್ಣವಾಗಿ ಕೇಳಿಸ್ಕೊಳ್ಬೇಕು, ಅವ್ರಿಗೂ ಕೂಡ ಗೌರವವನ್ನು ಕೊಟ್ಬಿಟ್ಟು ಹೇಳಬೇಕಾಗತ್ತೆ ಅಂತ ಹೇಳಿ ಅಂತ. ಅದು ಮುಖ್ಯವಾದ ಕೆಲಸ ಆಗುತ್ತೆ ಅಂತ. ಅಂದರೆ ಪರಸ್ಪರ ಹೊಂದಾಣಿಕೆ ಇರಬೇಕು ಅಂತ ವೇದಮಂತ್ರನ ಹೇಳುತ್ತೆ. ಮಿತ್ರ ವರುಣವಂತ ಉತ ಧರ್ಮವಂತ ಮರುತ್ವಂತ ಅಂತ. ಅಂದರೆ ಯಾವ ಸಂಸಾರದಲ್ಲಿ ಹೆಂಗಸರು ಬಹಳ ಅಂದರೆ ಎಲ್ಲರ ಪಾತ್ರವೂ ಮುಖ್ಯವಾಗಿರುತ್ತೆ. ಅದರಲ್ಲೂ ಹೆಂಗಸರು ಸ್ಥಾನದ ಜವಾಬ್ದಾರಿಯನ್ನು ಅರಿತು ಪ್ರೀತಿಯನ್ನು ಕೊಡುವವರಾಗಿರ್ತಾರೋ, ಗಂಡಸರು ಕೂಡ ಅಷ್ಟೇ ಚೆನ್ನಾಗಿ ಜವಾಬ್ದಾರಿಯುತೆಯಿಂದ ವರ್ತಿಸಿದರೆ, ಉಳಿದವರು ಕೂಡ ಎಲ್ಲರೂ ತಮ್ಮ ತಮ್ಮ ಜವಾಬ್ದಾರಿಯನ್ನು ಅರಿತು ವರ್ತಿಸಿದರೆ ಆ ಸುಖ ಸುಖ ಸಂಸಾರ ಅಂತ ಅನ್ನಿಸ್ಕೊಳ್ಳುತ್ತೆ ಅಂತ ಹೇಳಿ ಅಂತ. ಅಂದರೆ ಆ ಒಂದು ಸಂಸಾರದ ಏಳಿಗೆಗಾಗಿ ತ್ಯಾಗ ಕರುಣೆಯಿಂದ ನಾವು ನಮ್ಮ ನಮ್ಮ ಕೆಲಸಗಳನ್ನು ಮಾಡಬಹುದು ಅಂತ ಅನ್ನುವಂತಹ ವಿಚಾರವನ್ನು ಈ ವೇದಮಂತ್ರ ತಿಳಿಸುತ್ತೆ. ಹಾಗಾಗಿ ನಾವು ಕೂಡ dvg ಹೇಳಿರುವಂತಹ ಮಾತನ್ನು ಗಮನಿಸ್ತು ಅಂತಂದರೆ ಸಾಕು ಸಾಕೆನಿಪ್ಪದು ಲೋಕ ಸಂಪರ್ಕ ಸುಖ ಅಂತ ಅನ್ನೋದಕ್ಕೆ ಸಮಷ್ಟಿಯಿಂದ ನಾವು ಕೆಲಸವನ್ನು ಮಾಡ್ತು ಜವಾಬ್ದಾರಿಯನ್ನು ಅರ್ಥ ಮಾಡಿದರೆ ಆ ಸುಖ ನಮ್ಮದಾಗತ್ತೆ ಅಂತ ಹೇಳ್ತಾ ಮಾತಿಗೆ ವಿರಾಮವನ್ನು ನೀಡ್ತೇನೆ.